ತಮಿಳು ತಾಯಿ ಭಾಷೆಯಾಗಲು ಸಾಧ್ಯವೇ ಇಲ್ಲ ಎನ್ನುವ ಸಂದೇಶವನ್ನು ಕೊಟ್ಬಿಟ್ಟಿದ್ದಿದ್ರೆ ಶಿವರಾಜ್ ಕುಮಾರ್ ಅವರು ಕನ್ನಡಿಗರ ದೃಷ್ಟಿಯಲ್ಲಿ ದೊಡ್ಡವರಾಗ್ಬಿಡ್ತಿದ್ರು. ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಕನ್ನಡ ಪ್ರೇಮ ಅಂತ ಹೇಳಿದ್ರೆ ಸುಮ್ಮನೆ ಹೃದಯದಲ್ಲಿದೆ, ಆತ್ಮದಲ್ಲಿದೆ, ತನು ಕನ್ನಡ ಮನ ಕನ್ನಡ ಅಂತ ಬುರುಡೆ ಬಿಡೋದಲ್ಲ. ಸಂದರ್ಭ ಒದಗಿದಾಗಲೆಲ್ಲ, ಕನ್ನಡಕ್ಕೆ ಆಪತ್ತು ಬಂದಾಗಲೆಲ್ಲ ನಮ್ಮ ನಿಜ ಕನ್ನಡತನವನ್ನು ತೋರಿಸಲೇಬೇಕು. ಅದುವೇ ನಿಜವಾದ ಕನ್ನಡಿಗನ ಕನ್ನಡ ಪ್ರೇಮ. ಕನ್ನಡ ಪ್ರೇಮ ಅಂದರೆ ಹೇಗಿರಬೇಕು ಅನ್ನೋದನ್ನ ಇತ್ತೀಚೆಗೆ ಕೆನಡಾ ದೇಶದಲ್ಲಿ ನಮ್ಮ ಕರ್ನಾಟಕದ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನವರಾದ ಶ್ರೀ chandra arya ಅವರು ಸಂಸದರಾಗಿ ಆಯ್ಕೆಯಾದಾಗ ನಮ್ಮ ಮಾತೃಭಾಷೆ ಕನ್ನಡದಿಂದ ಪ್ರಮಾಣವಚನ ಸ್ವೀಕಾರ ಮಾಡಿದ್ರಲ್ಲ, ಅವ್ರನ್ನ ನೋಡಿ ಕಲಿಬೇಕು ಕನ್ನಡ ಪ್ರೇಮ ಅಂತ ಹೇಳಿದ್ರೆ. ಒಮ್ಮೆ ಅವರ ಮಾತುಗಳನ್ನು ಕೇಳಿಸ್ಕೊಳ್ಳಿ, ಮುಂದಿನ ವಿಚಾರ ನಾನು ಹೇಳ್ತೇನೆ.
ಮಾನ್ಯ ಸಭಾಪತಿ, ಕೆನಡಾ ದೇಶದ ಸಂಸತ್ತಿನಲ್ಲಿ ನನ್ನ ಮಾತೃಭಾಷೆ ಕನ್ನಡದಲ್ಲಿ ಮಾತನಾಡಲು ಅವಕಾಶ ಸಿಕ್ಕಿರುವುದಕ್ಕೆ ನನಗೆ ಸಂತೋಷವಾಗುತ್ತಿದೆ. ಭಾರತ ದೇಶದ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ದ್ವಾರಳು ಗ್ರಾಮದ ವ್ಯಕ್ತಿಯೊಬ್ಬ ಕೆನಡಾದಲ್ಲಿ ಸಂಸತ್ ಸದಸ್ಯನಾಗಿ ಆಯ್ಕೆಯಾಗಿ ಮತ್ತು ಕನ್ನಡದಲ್ಲಿ ಮಾತನಾಡುವುದು ಸುಮಾರು ಐದು ಕೋಟಿ ಕನ್ನಡಿಗರಿಗೆ ಹೆಮ್ಮೆಯ ಕ್ಷಣವಾಗಿದೆ. ಕೆನಡಾ ದೇಶದ ಕನ್ನಡಿಗರು ಎರಡು ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಕೆನಡಾದ ಈ ಸಂಸತ್ತಿನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದರು. ರಾಷ್ಟ್ರಕವಿ ಕುವೆಂಪು ಬರೆದಿರುವ ಮತ್ತು ನಟಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಹಾಡಿರುವ ಭಾವಗೀತೆಯ ಕೆಲವು ಪದಗಳೊಂದಿಗೆ ನನ್ನ ಹೇಳಿಕೆಯನ್ನು ಮುಗಿಸುತ್ತಿದ್ದೇನೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಧನ್ಯವಾದಗಳು ಸಭಾಪತಿ.
ಇನ್ನು ನಾನು ನೇರ ವಿಷಯಕ್ಕೆ ಬಂದ್ಬಿಡ್ತೇನೆ. ತಮಿಳಿನಿಂದ ಕನ್ನಡ ಹುಟ್ಟಿದೆಯಾ? ಯಾವುದು ಪ್ರಾಚೀನ ಭಾಷೆ, ಯಾವುದು ಮೊದಲು, ಯಾವುದು ನಂತರ, ಇವೆಲ್ಲಕ್ಕೂ ಸಾಕ್ಷಿ ಪುರಾವೆಗಳ ಸಮೇತ ಶಾಸನಗಳು ಮತ್ತು ಭಾಷಾಶಾಸ್ತ್ರಜ್ಞರುಗಳು ಉಲ್ಲೇಖ ಮಾಡಿರ್ತಕ್ಕಂಥ ದಾಖಲೆಗಳ ಸಮೇತ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತೇನೆ. ಕೊನೆಯವರೆಗೂ ನೋಡಿ, ನೀವೇ ನಿರ್ಧಾರ ಮಾಡಿ ಯಾವುದು ಪ್ರಾಚೀನ ಭಾಷೆ ಅಂತ ಹೇಳಿ. ಒಂದು ಭಾಷೆಯ charitre ಅಂತ ಹೇಳಿದ್ರೆ ಅದು ಭಾಷೆಯ ಬೆಳವಣಿಗೆಯನ್ನು ಮಾತ್ರ ಗುರುತಿಸೋದಲ್ಲ, ಆಯಾ ಭಾಷೆಯನ್ನಾಡುವ ಜನರ ಸಾಂಸ್ಕೃತಿಕ ಸಾಮಾಜಿಕ ಕಥನವೂ ಹೌದು. ಜಗತ್ತಿನ ಭಾಷೆಗಳನ್ನು ಹಲವು ಭಾಷಾ ಪರಿವಾರಗಳನ್ನಾಗಿ ವಿಭಾಗಿಸಿದ್ದಾರೆ. ಅವುಗಳಲ್ಲಿ ದ್ರಾವಿಡ ಭಾಷಾ ಪರಿವಾರವೂ ಕೂಡ ಒಂದು. ನಮ್ಮ ಹೆಮ್ಮೆಯ ಕನ್ನಡ ಭಾಷೆ ಈ ದ್ರಾವಿಡ ಭಾಷಾ ಪರಿವಾರಕ್ಕೆ ಸೇರಿದೆ. ನಮ್ಮ ಹೆಮ್ಮೆಯ ಕನ್ನಡ ಭಾಷೆಗೆ ಸರಿಸುಮಾರು ಎರಡು ಸಾವಿರ ವರ್ಷಗಳಿಗೂ ಹಿಂದಿನ ಇತಿಹಾಸವಿದೆ. ಕ್ರಿಸ್ತಪೂರ್ವ ಮೂರನೆಯ ಶತಮಾನದ್ದೆಂದು ಹೇಳುವ ಅಶೋಕನ ಒಂದು ಶಾಸನ ಬ್ರಹ್ಮಗಿರಿಯಲ್ಲಿಯೂ ಮತ್ತೊಂದು ಶಾಸನ ಸಿದ್ದಾಪುರದಲ್ಲಿಯೂ ಸಿಗುತ್ತದೆ. ಇವುಗಳಲ್ಲಿ ಬ್ರಹ್ಮಗಿರಿಯ ಶಾಸನವೊಂದರಲ್ಲಿ ಇರ್ತಕ್ಕಂಥ ಇಸಿಲ ಅಥವಾ ಸಿಸಿಲ, ಮಿಟಚಿ, ಪೊಟ್ಟೆ ಈ ಎಲ್ಲ ಶಬ್ದಗಳು ಕನ್ನಡದ್ದು ಅಂತ ಹೇಳಿ ಪ್ರೊಫೆಸರ್ ಡಿ ಎಲ್ ನರಸಿಂಹಾಚಾರ್ಯರು ಬೇರೆ ಬೇರೆ ಆಧಾರಗಳನ್ನು ನೀಡಿ ನಿರ್ಣಯಿಸಿದ್ದಾರೆ. ಆದ್ದರಿಂದ ಕನ್ನಡ ನುಡಿ ಕ್ರಿಸ್ತ ಶಕದ ಹಿಂದಿನಿಂದಲೂ ಇದ್ದು ಕ್ರಿಸ್ತ ಶಕ ಎರಡು ಅಥವಾ ಮೂರನೆಯ ಶತಮಾನಗಳಲ್ಲಿ ಅದಕ್ಕೆ ಲಿಪಿ ಪ್ರಾಪ್ತವಾಗಿರಬೇಕು ಅನ್ನುವ ಅಭಿಪ್ರಾಯಕ್ಕೆ ಕೆಲವು ವಿದ್ವಾಂಸರು ಮುಟ್ಟಿದ್ದಾರೆ. ತಮಿಳುನಾಡಿನ ಸಿತ್ತಿನವಾಸಲ್ ಎಂಬಲ್ಲಿ ದೊರಕಿದ ಶಾಸನದಲ್ಲಿ ಕನ್ನಡದ ಕೆಲವು ಪದಗಳು ಕಂಡು ಬಂದಿರುವುದನ್ನು ವಿದ್ವಾಂಸರು ಉಲ್ಲೇಖ ಮಾಡಿದ್ದಾರೆ. ಈ ಶಾಸನೋಕ್ತ ಉದಾಹರಣೆಗಳು ಕ್ರಿಸ್ತ ಪೂರ್ವ ಎರಡನೇ ಶತಮಾನದಿಂದ ಮೂರನೇ ಶತಮಾನದ ಅವಧಿಗೆ ಸೇರಿರ್ತಕ್ಕಂಥ ದಾಖಲೆಗಳು. ತಮಿಳು ಶಾಸನದಲ್ಲಿ ಕನ್ನಡದ ಶಬ್ದಗಳು ಇದೆ ಅನ್ನೋದಾದರೆ ಅಷ್ಟೊತ್ತಿಗಾಗಲೇ ಕನ್ನಡ ಭಾಷೆ ಒಂದು ಪ್ರವರ್ಧಮಾನದ ಭಾಷೆಯಾಗಿ ಬೆಳೆದಿತ್ತು ಅನ್ನೋದು ಎಲ್ರಿಗೂ ಅರ್ಥ ಆಗುತ್ತೆ. ಭಾರತದಲ್ಲಿರುವ ಅನೇಕ ಭಾಷಾ ಲಿಪಿಗಳಿಗೂ ಅಶೋಕನ ಶಾಸನಗಳಲ್ಲಿ ವ್ಯಾಪಕವಾಗಿರ್ತಕ್ಕಂತಹ ಅಥವಾ ಬಳಕೆಯಾಗಿರ್ತಕ್ಕಂತಹ ಬ್ರಾಹ್ಮಿ ಲಿಪಿಯೇ ಮೂಲ ಅಂತ ಹೇಳ್ತಾರೆ. ಕನ್ನಡದ ಅಕ್ಷರ ಬ್ರಾಹ್ಮಿ ಲಿಪಿಯಿಂದ ರೂಪುಗೊಂಡ ಬಗೆಯನ್ನು ಕೂಡ ವಿದ್ವಾಂಸರು ಅನೇಕ ವಿಸ್ತೃತ ಅಧ್ಯಯನಗಳ ಮೂಲಕ ಅವರು ಪ್ರಸ್ತುತಪಡಿಸ್ತಾರೆ. ಕುಮುದೇಂದು ಮುನಿ ರಚಿಸಿದ siri bhuvalaya ಎಂಬ ಗ್ರಂಥದ ಪ್ರಕಾರ ಕನ್ನಡ ಭಾಷೆ ಒಂದು ಗುಪ್ತ ಭಾಷೆಯಾಗಿದ್ದಿತು. ಬ್ರಹ್ಮರ್ಷಿ ದೇವರಾತರ ಪ್ರಕಾರ ವೇದ ಕಾಲದಿಂದ ಕನ್ನಡವೂ ಸೇರಿದಂತೆ ನಾಲ್ಕು ಗುಪ್ತ ಭಾಷೆಗಳು ಇದ್ದವು. ಸೊನ್ನೆಯಿಂದಲೇ ಎಲ್ಲ ಅಂಕೆಗಳನ್ನು ಮತ್ತು ಅಕ್ಷರಗಳನ್ನು ಸೃಷ್ಟಿಸಲಾಯಿತು ಮತ್ತು ಕನ್ನಡ ಭಾಷೆಗೆ ವಿಶ್ವದ ಎಲ್ಲ ಭಾಷೆಗಳನ್ನು ಅರಗಿಸಿಕೊಳ್ಳುವ, ಅಡಗಿಸಿಕೊಳ್ಳುವ ಶಕ್ತಿ ಇದೆ ಅಂತ ಹೇಳಿ ಕುಮುದೇಂದು ಮುನಿ ತನ್ನ ಗ್ರಂಥದಲ್ಲಿ ಸಾಬೀತುಪಡಿಸಿದ್ದಾರೆ. ಆದಿ ತೀರ್ಥಂಕರ ವೃಷಭದೇವನು ತನ್ನ ಕುಮಾರಿಯರಾದ ಬ್ರಾಹ್ಮಿ ಮತ್ತು ಸುಂದರಿಯರಿಗೆ ಕನ್ನಡ ಅಂಕಾಕ್ಷರಗಳನ್ನು ವಿವರಿಸಿದ ಕಾರಣದಿಂದಾಗಿ ಈ ಅಕ್ಷರ ಲಿಪಿಗೆ ಬ್ರಾಹ್ಮಿ ಲಿಪಿ ಎಂದು, ಅಂಕಲಿಪಿಗೆ ಸುಂದರಿ ಲಿಪಿ ಎಂದು ಹೆಸರಾಗಿದೆ. ಈ ವಿಷಯವನ್ನು ಕೂಡ ಸಿರಿ ಭೂವಲಯವು ಬಹಳ ಸ್ಪಷ್ಟವಾಗಿ ಅಲ್ಲಿ ನಮೂದಿಸಲ್ಪಡ್ತದೆ. ಪುರಜಿನನಾಥ ತನ್ನಂಕದೊಳ್ ಬ್ರಾಹ್ಮಿಗೆ ಅರವತ್ನಾಲ್ಕಕ್ಷರವಿತ್ತ ವರ ಕುವರಿಯರು ಸೌಂದರಿಗೆ ಒಂಬತ್ತನ್ನು ಕರುಣಿಸಿದನು ಸೊನ್ನೆ ಸಹಿತ. ಕನ್ನಡದೊಂದೆರಳ್ ಮೂರ್ ನಾಲ್ಕೈದಾರು ಮುನ್ನ ಏಳೆಂಟೊಂಬತ್ತೆಂಬ ಉನ್ನತವಾದಂಕ ಸೊನ್ನೆಯು ಹುಟ್ಟಿತೆಂದೆನ್ನುವುದನ್ನು ಕಲಿಸಿದನು. ಕ್ರಿಸ್ತಶಕ ಎರಡನೇ ಶತಮಾನದ ಶಾತವಾಹನ ವಂಶದ ಹಾಲರಾಜನ ಪ್ರಾಕೃತ ಭಾಷೆಯಲ್ಲಿರುವ ಗಾಥ ಸಪ್ತಶತಿಯಲ್ಲಿ ಸಿಗುವ ಕನ್ನಡ ಪದಗಳ ಬಳಕೆ ನಂತರ ಕ್ರಿಸ್ತಶಕ ಐದನೇ ಶತಮಾನದ ಹಲ್ಮಿಡಿ ಶಾಸನ ಹಾಗೂ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಗರ್ತಿಯಲ್ಲಿ ಸಿಗುವ ತಾಮ್ರಪಟ ಶಾಸನಗಳಲ್ಲಿ ನಾವು ಸ್ಪಷ್ಟವಾಗಿ ಕನ್ನಡ ಭಾಷೆಯ ಬಳಕೆಯನ್ನು ಕಾಣಬಹುದಾಗಿದೆ. ನಂತರ ಬಾದಾಮಿ ಶಾಸನವಂತೂ ಕನ್ನಡ ಹೇಗೆ ಸಾಹಿತ್ಯ ಭಾಷೆಯಾಗಿ ರೂಪುಗೊಳ್ತು ಅನ್ನೋದನ್ನು ಅದ್ಭುತವಾಗಿ ತೋರಿಸ್ಕೊಡುತ್ತೆ. ನಾವು ಎಷ್ಟು ಹಿಂದಿನ ಇತಿಹಾಸಕ್ಕೆ ಹೋಗ್ಬೋದು ಅಂತ ಹೇಳಿದ್ರೆ, ಈಜಿಪ್ಟ್ ದೇಶದ ಟಾಲೆಮಿ ಎಂಬ ಭೂಗೋಳಶಾಸ್ತ್ರಜ್ಞನು ಬರೆದ ಗ್ರಂಥದಲ್ಲಿ ಭಾರತದ ಅನೇಕ ಊರುಗಳ ಹೆಸರುಗಳನ್ನು ಹೇಳುವಲ್ಲಿ ಕರ್ನಾಟಕದ ಅನೇಕ ಊರುಗಳ ಹೆಸರುಗಳು ಕೂಡ ಅಲ್ಲಿ ಉಲ್ಲೇಖಿತವಾಗಿದೆ. ಇದರ ಕಾಲ ಕ್ರಿಸ್ತಶಕ ನೂರ ನಲವತ್ತು ಅಂತ ಹೇಳ್ತಾರೆ. ಕ್ರಿಸ್ತಶಕ ಎರಡನೆಯ ಶತಮಾನಕ್ಕೆ ಸೇರಿದ ಗ್ರೀಕ್ ನಗೆ ನಾಟಕವೊಂದರಲ್ಲಿನ ಕೆಲವು ಕನ್ನಡ ಪದಗಳನ್ನು ನೋಡಿದ್ರೆ ಕನ್ನಡದ ಭಾಷೆಯ ಇತಿಹಾಸ ಎಷ್ಟು ಹಿಂದೆ ಇತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಕನ್ನಡದ ಪ್ರಾಚೀನತೆ ಎರಡು ಸಾವಿರ ವರ್ಷಗಳಿಗಿಂತ ಹಳೆಯದೆಂದು ಸಾಬೀತಾಗುತ್ತೆ. ಅದರಲ್ಲಿ ಏನಾದರೂ ಯಾರಿಗಾದರೂ ಸಂದೇಹ ಇದ್ದರೆ ಹಲ್ಮಿಡಿ ಶಾಸನದ ಕಾಲವನ್ನು ಗಮನಿಸಬೇಕು. ಒಂದು ಶಾಸನದ ಭಾಷೆ ಪ್ರೌಢ ಗದ್ಯವಾಗಿರಬೇಕಾದ್ರೆ ಅದರ ಹಿಂದೆ ಕೊನೆ ಪಕ್ಷ ಒಂದು ಶತಮಾನದ ಚಾರಿತ್ರಿಕ ಸಾಂಸ್ಕೃತಿಕ ಹಿನ್ನೆಲೆ ಇರಬೇಕು. ಅದಕ್ಕಿಂತ ಮುಂಚೆ ಆ ಭಾಷೆ ಸರಿಸುಮಾರು ಎರಡು ಅಥವಾ ಮೂರು ಶತಮಾನಗಳಷ್ಟಾದರೂ ಕೂಡ ಜನರ ಆಡು ಮಾತಾಗಿ ಬಳಕೆಯಾಗಿರಬೇಕು. ಆದ್ದರಿಂದ ಕೊನೆಯ ಪಕ್ಷ ಕನ್ನಡ ಸಾಹಿತ್ಯಕ್ಕೆ ಸಾವಿರದ ಆರುನೂರರಿಂದ ಸಾವಿರದ ಆರುನೂರ ಐವತ್ತು ವರ್ಷಗಳ ಇತಿಹಾಸವಿರುವುದಂತೂ ಗಟ್ಟಿಯಾಗಿ ನಾವು ಹೇಳ್ಕೊಳ್ಬೋದು. ಕನ್ನಡದ ಮೊದಲ ಕೃತಿ ಕವಿರಾಜ ಮಾರ್ಗ ಒಂದು ಲಕ್ಷಣ ಗ್ರಂಥ ಮಾತ್ರ ಅಲ್ಲ, ಜಗತ್ತಿನ ಪ್ರಮುಖ ರಾಜಕೀಯ ಚಿಂತನೆಯ ಕೃತಿಗಳಲ್ಲಿ ಒಂದು ಎನ್ನುವ ಮಾನ್ಯತೆಯನ್ನು ಪಡ್ಕೊಂಡಿದೆ. ಇದು ಭಾರತದ ರಾಜಕಾರಣಕ್ಕೆ ಮಾತ್ರವಲ್ಲ, ಇಡೀ ಜಾಗತಿಕ ರಾಜಕಾರಣಕ್ಕೂ ಕೂಡ ಕನ್ನಡ ಚಿಂತನೆಯನ್ನು ಕೊಟ್ಟ ಮಹತ್ವದ ಕೊಡುಗೆ ಅಂತಲೇ ಕರೀತಾರೆ. ಇಲ್ಲಿ ಬರುವ ಕಸವರಮೆಂಬುದು ನೆರೆ ಸೈರಿಸಲಾರ್ಪೆಡೆ ಪರವಿಚಾರಮುಮಂ ಧರ್ಮಮುಮಂ ಅನ್ನುವ ಒಂದು ಸಾಲನ್ನು ಎಲ್ಲರೂ ಗಮನಿಸಬೇಕು. ನಿಜವಾದ ಸಂಪತ್ತು ಅಂತ ಹೇಳಿದ್ರೆ ಅನ್ಯ ವಿಚಾರಗಳನ್ನು ಮತ್ತು ಪರಧರ್ಮವನ್ನು ತಾಳಿಕೊಳ್ಳುವುದು ಎಂಬ ಮಾತುಗಳಂತೂ ಕನ್ನಡದ ಮನಸ್ಸು ಎಷ್ಟು ಉದಾರವಾಗಿತ್ತು, ಎಷ್ಟು ಚಿಂತನೆಯಿಂದ ಕೂಡಿತ್ತು ಅನ್ನೋದಕ್ಕೆ ಇದೊಂದು ಅದ್ಭುತವಾದ ನಿದರ್ಶನ. ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ಸಂಸ್ಕೃತ ಮತ್ತು ಭಾರತ ಅಧ್ಯಯನದ ಹಿರಿಯ ಪ್ರಾಧ್ಯಾಪಕರಾದ ಡಾಕ್ಟರ್ ಶೆಲ್ಡನ್ ಪೊಲಾಕ್ ಅವರು ಕವಿರಾಜ ಮಾರ್ಗದ ಬಗ್ಗೆ ಒಂದು ಅದ್ಭುತವಾದ ಮಾತನ್ನು ಹೇಳಿದ್ದಾರೆ. ಜಗತ್ತಿನ ಯಾವುದೇ ಭಾಗದ ಆಧುನಿಕ ಪೂರ್ವದ ಸಾಹಿತ್ಯ ಸಂಸ್ಕೃತಿಯನ್ನ ಹೋಲಿಕೆಯಾಗಿಟ್ಟುಕೊಂಡು ನೋಡಿದರೂ ಸರಿಯೇ, ಕನ್ನಡದ ಭಾಷೆಯ ಸಂದರ್ಭದಲ್ಲಿ ದೇಶ ಭಾಷಾ ನಿರ್ಮಾಣದ ಪ್ರಕ್ರಿಯೆಯನ್ನು, ಇತಿಹಾಸವನ್ನು ನಾವು ತಿಳಿಯಬಹುದಾದಷ್ಟು ನಿಖರವಾಗಿ ಇನ್ನಾವುದೇ ಇಂಥ ದೇಶ ಭಾಷಾ ನಿರ್ಮಿತಿಯನ್ನ ಅರಿಯಲಾಗುವುದಿಲ್ಲ ಅನ್ನುವ ಅದ್ಭುತ ಮಾತನ್ನು ಹೇಳಿದ್ದಾರೆ.
ಒಂದು ಮಾಹಿತಿಯ ಪ್ರಕಾರ ಸಂಸ್ಕೃತ ಮತ್ತು ಗ್ರೀಕ್ ಭಾಷೆಯ ನಂತರ ಇಡೀ ಪ್ರಪಂಚದಲ್ಲಿಯೇ ನಮ್ಮ ಕನ್ನಡ ಮೂರನೆಯ ಪುರಾತನ ಭಾಷೆ. ಸುಮಾರು ಎರಡು ಸಾವಿರದ ಐದುನೂರಕ್ಕೂ ಹಳೆಯದ್ದು. ವೈಜ್ಞಾನಿಕವಾಗಿ ಲಾಜಿಕಲ್ ಆಗಿ ತಗೊಂಡ್ರೂ ಕೂಡ ಕನ್ನಡವು ತೊಂಬತ್ತೊಂಬತ್ತು ಪ್ರತಿಶತ ಉತ್ಕೃಷ್ಟ ಭಾಷೆ. ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರತಕ್ಕಂಥ ಭಾಷೆ ನಮ್ಮ ಕನ್ನಡ ಭಾಷೆ. ನೂರಾರು ವರ್ಷಗಳ ಹಿಂದೆಯೇ ಆಚಾರ್ಯ ವಿನೋಬಾ ಭಾವೆಯವರಿಂದ ವಿಶ್ವ ಲಿಪಿಗಳ ರಾಣಿ ಅಂತ ಕರೆಸ್ಕೊಂಡಿರ್ತಕ್ಕಂತಹ ನಮ್ಮ ಕನ್ನಡ ಭಾಷೆಗೆ ಒಂದು ರೋಚಕ ಇತಿಹಾಸ ಇದೆ ಅನ್ನೋದನ್ನು ನಾವು ಮರಿಬಾರ್ದು. ಇಷ್ಟೆಲ್ಲ ಹಿನ್ನೆಲೆಯುಳ್ಳ ಕನ್ನಡ ಭಾಷೆಯನ್ನ ತಮಿಳು ಚಿತ್ರನಟ ಕಮಲ್ ಹಾಸನ್ ಅವರು ಮೊನ್ನೆ ನಡೆದ ತಮ್ಮ ಚಿತ್ರದ ಒಂದು ಪ್ರಚಾರದ ಖಾಸಗಿ ಕಾರ್ಯಕ್ರಮದಲ್ಲಿ ತಮಿಳು ಭಾಷೆ ಕನ್ನಡಕ್ಕೆ ತಾಯಿ ಇದ್ದಂತೆ, ಅದು ಅಲ್ಲಿಂದಲೇ ಕನ್ನಡ ಹುಟ್ಟಿದ್ದು ಅಂತ ಹೇಳಿ ಒಂದು ವಿವಾದವನ್ನ ಮೈಮೇಲೆ ಎಳ್ಕೊಂಡ್ರು. ದುರಂತ ಅಂತ ಹೇಳಿದ್ರೆ ಈ ಕಾರ್ಯಕ್ರಮಕ್ಕೆ ಕನ್ನಡವನ್ನೇ ಉಸಿರಾಗಿಸಿಕೊಂಡು ಬೆಳೆದಂತಹ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಅತಿಥಿಗಳಾಗಿ ಭಾಗವಹಿಸಿದ್ದು ವಿಶೇಷ. ಇಷ್ಟೆಲ್ಲ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಮಾತನಾಡಿದ್ರು ಕೂಡ ಶಿವರಾಜ್ ಕುಮಾರ್ ಅವರು ತಾವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಅಲ್ಲಿ ಚಕಾರವನ್ನೇ ಎತ್ತದೆ ಬರೀ ಕಮಲ್ ಅವರನ್ನ ಹೊಗಳುವುದಕ್ಕೆ ಆ ಸಭೆಯನ್ನ ಅಥವಾ ಆ ಒಂದು ಸಂದರ್ಭವನ್ನ ಮೀಸಲಿಟ್ಟಿದ್ದು ಎಲ್ಲೋ ಒಂದು ಕನ್ನಡಿಗರಿಗೆ ಸ್ವಲ್ಪ ಕಸಿವಿಸಿಯಾದಂತೆ ತೋರಿತು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಆ ಕಾರ್ಯಕ್ರಮದಲ್ಲಿ ಸಾಕ್ಷೀಭೂತರಾಗಿದ್ರು. ಕಮಲ್ ಹಾಸನ್ ಅವರ ಮಾತನ್ನ ಕೇಳಿಸ್ಕೊಂಡ ಮೇಲೆ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಅದೇ ವೇದಿಕೆಯಲ್ಲಿ ಕ್ಲಾರಿಫಿಕೇಶನ್ ಕೊಡ್ಬೋದಾಗಿತ್ತು, ನಗುನಗುತ್ತಾನೆ ಉತ್ತರ ಕೊಡ್ಬೋದಾಗಿತ್ತು. ಬಹುಶಃ ಕಮಲ್ ಅವರು ಮಾತನಾಡ್ತಕ್ಕಂತಹ ಭರದಲ್ಲಿ ಅಥವಾ ತಮಿಳು ಮೇಲಿನ ಪ್ರೀತಿಯಲ್ಲಿಯೋ ಏನೋ ಕನ್ನಡದ ಬಗ್ಗೆ ಇದು ತಮಿಳಿನಿಂದ ಹುಟ್ಟಿತು ಅಂತ ಹೇಳದಂತೆ ಮಾತನಾಡಿದ್ದಾರೆ. ಕನ್ನಡಕ್ಕೆ ತನ್ನದೇ ಆದ ಇತಿಹಾಸ ಮತ್ತು ಅಸ್ಮಿತೆಗಳಿದೆ. ಇವೆರಡೂ ಭಾಷೆಗಳು ತುಂಬ ಪ್ರಾಚೀನತೆ ಮತ್ತು ಐತಿಹಾಸಿಕವನ್ನು ಹೊಂದಿರತಕ್ಕಂಥದ್ದು. ಇವೆರಡೂ ಕೇವಲ ಸೋದರ ಭಾಷೆಗಳೇ ಹೊರತು ತಮಿಳು ತಾಯಿ ಭಾಷೆಯಾಗಲು ಸಾಧ್ಯವೇ ಇಲ್ಲ ಎನ್ನುವ ಸಂದೇಶವನ್ನು ಕೊಟ್ಬಿಟ್ಟಿದ್ದಿದ್ರೆ ಶಿವರಾಜ್ ಕುಮಾರ್ ಅವರು ಕನ್ನಡಿಗರ ದೃಷ್ಟಿಯಲ್ಲಿ ದೊಡ್ಡವರಾಗ್ಬಿಡ್ತಿದ್ರು. ಹೋಗ್ಲಿ, ಅವರು ಅಲ್ಲಿ ಮಾತನಾಡದಿದ್ರು ಪರವಾಗಿಲ್ಲ, ಅವರು ಹೊರಗಡೆ ಬಂದ ಮೇಲಾದರೂ ಕೂಡ ಒಂದು ಪ್ರೆಸ್ ಮೀಟ್ ಕರೆದು ಅದಕ್ಕೊಂದು ಸ್ಪಷ್ಟೀಕರಣ ಕೊಡ್ಬೋದಾಗಿತ್ತು. ಈಗಲೂ ಇವರು ಮೌನ ವಹಿಸ್ಬಿಟ್ರೆ ಇದಕ್ಕಿಂತ ದುರಂತ ಮತ್ತೊಂದಿಲ್ಲ. ಬೇರೆ ಎಲ್ಲರಿಗಿಂತಲೂ ಕೂಡ ಅವರೇ ಸ್ಪಷ್ಟೀಕರಣವನ್ನು ಕೊಟ್ಟರೆ ಅದಕ್ಕೊಂದು ಔಚಿತ್ಯ ಇರುತ್ತೆ. ಯಾಕೆಂದ್ರೆ ಆ ಕಾರ್ಯಕ್ರಮದಲ್ಲಿ ಅವರೇ ಸಾಕ್ಷಿಯಾಗಿದ್ರು. ಹಾಗಾಗಿ ಅವರು ತುಂಬ ಕ್ಲೋಸ್ ಇರ್ಬೋದು, ಫ್ರೆಂಡ್ಶಿಪ್ ಚೆನ್ನಾಗಿರ್ಬೋದು, ಫ್ಯಾಮಿಲಿ ರಿಲೇಷನ್ಶಿಪ್ ಇರ್ಬೋದು, ಅಥವಾ ಯಾವುದೇ ವ್ಯವಹಾರಗಳಿರ್ಬೋದು. ಅದೆಲ್ಲವನ್ನ ಮೀರಿ ಕನ್ನಡ ಭಾಷೆಯ ವಿಚಾರಕ್ಕೆ ಬಂದಾಗ ಅವರು ಮುಂದೆ ನಿಂತು ಮಾತನಾಡ್ತಕ್ಕಂಥದ್ದು ಶಿವರಾಜ್ ಕುಮಾರ್ ಅವರ ಪ್ರಥಮ ಆದ್ಯತೆ ಮತ್ತು ಪ್ರಥಮ ಕರ್ತವ್ಯ ಅಂತ ಅವರು ಭಾವಿಸಬೇಕು. ಇಲ್ಲದೆ ಹೋದರೆ ಅವರು ಹೀಗೆ ಮೌನವಾಗಿ ಅವರು ನೀವು ಅವರನ್ನೇ ಕೇಳಿ, ನೀವು ಕಮಲ್ ಹಾಸನ್ ಅವರನ್ನೇ ಕೇಳಿ ಅಂತ ಇವರು ಮಾತಾಡ್ತಾ ಹೋದಷ್ಟು ಕೂಡ ಕನ್ನಡಕ್ಕೆ ಮಾಡಿದ ದ್ರೋಹ ಅಂತ ಭಾವಿಸ್ಬೇಕಾಗ್ತದೆ. ಫ್ರೆಂಡ್ಶಿಪ್ಪೇ ಬೇರೆ, ಭಾಷಾ ವ್ಯವಹಾರವೇ ಬೇರೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು.
ಮಾತನಾಡುವುದನ್ನೇ ಬರೆಯುವ, ಬರೆಯುವುದನ್ನೇ ಮಾತನಾಡುವ ಏಕೈಕ ಭಾಷೆ ನಮ್ಮ ಹೆಮ್ಮೆಯ ಕನ್ನಡ ಎಂದು ನಾವು ಎದೆತಟ್ಟಿ ಹೇಳ್ಕೊಳ್ಬೇಕು. ವಿದೇಶದಿಂದ ಬಂದಿದ್ದಂತಹ ಕಿಟಲ್ ಎನ್ನುವ ಒಬ್ಬರು ವಿದ್ವಾಂಸರು ಭಾರತೀಯ ಭಾಷೆಗಳಲ್ಲಿ ಶಬ್ದಕೋಶ, ಡಿಕ್ಷನರಿ ಬರೆದಿರ್ತಕ್ಕಂಥದ್ದು ಕನ್ನಡದಲ್ಲಿ ಮಾತ್ರ. ಅದು ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ. ಅದೇ ರೀತಿ ಬಿ ಎಲ್ ರೈಸ್ ಅಂತೇಳಿ ಬಹಳ ದೊಡ್ಡ ವಿದ್ವಾಂಸರು, ಬಹುತೇಕರಿಗೆ ಗೊತ್ತಿದೆ. ಅವರ ಮಾತುಗಳಾದ ದಕ್ಷಿಣ ಭಾರತದಲ್ಲಿ ದ್ರಾವಿಡ ಭಾಷೆಗಳೆಂಬುದಾಗಿ ಕರೆಯಲ್ಪಡ್ತಕ್ಕಂತಹ ಭಾಷೆಗಳಲ್ಲಿ ನಡೆದಿರ್ತಕ್ಕಂತಹ ಸಾಹಿತ್ಯ ಕೃಷಿಯ ವಿಷಯದಲ್ಲಿ ಕನ್ನಡಕ್ಕಿಂತ ಹೆಚ್ಚು ಪ್ರಾಚೀನತೆಯನ್ನು ಗುರುತಿಸಿಕೊಳ್ಳುವ ಭಾಷೆ ಬೇರೆ ಯಾವುದೂ ಇಲ್ಲ. ಆದರೆ ತಮಿಳು, ತೆಲುಗು ಈ ಸೋದರ ಭಾಷೆಗಳಲ್ಲಿ ಅವಕ್ಕೆ ಶ್ರದ್ಧಾನ್ವಿತರಾದ ಉಪನ್ಯಾಸಕರು ಇರುವ ಹಾಗೆ ಕನ್ನಡ ಭಾಷೆಯ ಬಗೆಗೆ ಲಕ್ಷ್ಯ ಕೊಡ್ತಿರ್ತಕ್ಕಂತಹ ಪ್ರಾಚ್ಯ ವಿದ್ವಾಂಸರು ಅಥವಾ ಪಂಡಿತರು ಹೆಚ್ಚಾಗಿ ಇರಲಿಲ್ಲ ಅನ್ನುವ ಮಾತುಗಳು ನಿಜಕ್ಕೂ ಕೂಡ ಅಕ್ಷರಶಃ ಸತ್ಯ. ನಾವು ಪ್ರಚಾರದ ದೃಷ್ಟಿಯಲ್ಲಿ ಹಿಂದೆ ಬಿದ್ದಿದ್ದೇವೆ, ಆದರೆ ಪ್ರಾಚೀನತೆಯ ದೃಷ್ಟಿಯಲ್ಲಿ ನಾವು ಯಾವಾಗಲೂ ಕೂಡ ಮೊದಲಿದ್ದೇವೆ. ರಗಳೆ ಸಾಹಿತ್ಯವನ್ನು ಕನ್ನಡದಲ್ಲಿ ಬಿಟ್ಟು ಬೇರೆ ಯಾವ ಭಾಷೆಯಲ್ಲೂ ನೀವು ನೋಡೋಕ್ಕಾಗಲ್ಲ. ಇಷ್ಟೆಲ್ಲ ಹಿರಿಮೆ ಗರಿಮೆಗಳಿರುವ ನಮ್ಮ ಮಾತೃಭಾಷೆ ಕನ್ನಡದ ಬಗ್ಗೆ ಬಾಯಿಗೆ ಬಂದಂತೆ ಯಾರಾದರೂ ಒದರಿದರೆ ಕೇಳಿಸ್ಕೊಂಡು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕನ್ನಡ ವಿರೋಧಿಗಳ ಜೊತೆ ನಿಮ್ಮ ಫ್ರೆಂಡ್ಶಿಪ್ಪು, ವ್ಯವಹಾರ ಎಲ್ಲವನ್ನ ನೀವು ನಾಲ್ಕು ಗೋಡೆ ಮಧ್ಯೆ ಇಟ್ಕೊಳ್ಳಿ. ಅದೇ ಭಾಷಾ ವಿಷಯಕ್ಕೆ ಬಂದರೆ ಬೀದಿಲಿ ನಿಂತು ಹೋರಾಟ ಮಾಡ್ತಕ್ಕಂಥ ಮನೋಸ್ಥೈರ್ಯವನ್ನು ಬೆಳೆಸ್ಕೊಳ್ಳಿ. ಇಲ್ಲವಾದರೆ ಬಾಯಿ ಮುಚ್ಚಿಕೊಂಡು ಸುಮ್ಮನಿರಿ. ಜಿ ಪಿ ರಾಜರತ್ನಂ ಅವರ ಈ ಕನ್ನಡ ಪ್ರೇಮದ ಮಾತುಗಳನ್ನ ದಯವಿಟ್ಟು ಒಮ್ಮೆ ಕೇಳಿಸ್ಕೊಳ್ಳಿ. ನಿಮ್ಮೊಳಗಿನ ರಕ್ತ ಸ್ವಲ್ಪ ಬಿಸಿಯಾದರೂ ಆಗ್ಬೋದು. ನರಕಕ್ಕಿಳಿಸಿ, ನಾಲ್ಗೆ ಸೀಳಿಸಿ, ಬಾಯಿ ಹೊಲ್ಸಾಕಿದ್ರೂನೆ ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ, ನನ್ನ ಮನಸ್ಸನ್ನೇ ಕಾಣೆ. ನಮ್ಮ ಕನ್ನಡ ಭಾಷೆ ಎಷ್ಟು ಸುಮಧುರವಾದ ಸುಂದರವಾದ ಭಾಷೆ ಅನ್ನೋದನ್ನ ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತೈದರಲ್ಲಿ ಮಹಾಲಿಂಗರಂಗ ಎನ್ನುವ ಕವಿ ಹೇಳಿರ್ತಕ್ಕಂಥ ಮಾತನ್ನ ನಾವೆಲ್ಲರೂ ಒಮ್ಮೆ ಕೇಳಿಸ್ಕೊಳ್ಬೇಕು. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲ್ಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡಡೆ ಸಾಲದೆ. ಇಷ್ಟು ಸಾಕು ಅರ್ಥ ಮಾಡ್ಕೊಳ್ಳೋರ್ಗೆ ಅಂತ ಅಂದ್ಕೊಳ್ತೇನೆ. ಕೊನೆಯದಾಗಿ ಒಂದು ಮಾತು, ಹೆತ್ತ ತಾಯಿಗೆ, ಕನ್ನಡ ತಾಯಿಗೆ ದ್ರೋಹ ಮಾಡಿದ್ರೆ ಅದಕ್ಕೆ ಕ್ಷಮೆ ಅನ್ನೋದೇ ಇರೋದಿಲ್ಲ. ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಧನ್ಯವಾದಗಳು ಆತ್ಮೀಯರೇ. ಮತ್ತೊಂದು ವಿಚಾರವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ಎಲ್ರಿಗೂ ನಮಸ್ಕಾರ. Thank you.